Chinnaswamy stadium ಬಳಿ ಕಾಲ್ತುಳಿತದಲ್ಲಿ ಹನ್ನೊಂದು ಜನ ಸಾವು ಪ್ರಕರಣ ಇವತ್ತು ಹೈಕೋರ್ಟ್ನಲ್ಲಿ ಸ್ವಯಂ ಪ್ರೇರಿತ PIL ವಿಚಾರಣೆ ಹಿನ್ನೆಲೆಯಲ್ಲಿ ಹೈಕೋರ್ಟ್ ಸೂಚನೆಯಂತೆಯೇ ಪ್ರತಿವಾದಿಗಳಿಗೆ ವರದಿಯ ಪ್ರತಿ ಸಲ್ಲಿಕೆ ಆಗ್ತಾ ಇದೆ. ಪ್ರತಿವಾದಿಗಳಿಗೆ ರಾಜ್ಯ ಸರ್ಕಾರದ ವರದಿಯ ಪ್ರತಿ ಸಲ್ಲಿಕೆ. ಮುಚ್ಚಿದ ಲಕೋಟೆಯಲ್ಲಿ ಹೈಕೋರ್ಟ್ಗೆ ಸರ್ಕಾರ ನೀಡಿದಂತ ವರದಿ ಇದು. ಜೂನ್ ಹನ್ನೆರಡರಂದು ಹೈಕೋರ್ಟ್ಗೆ ವರದಿಯನ್ನ ಸಲ್ಲಿಸಿದ್ದ ಸರ್ಕಾರ ಮುಚ್ಚಿದ ಲಕೋಟೆಯಲ್ಲಿ ಇಡುವಂತ ಅಗತ್ಯ ಇಲ್ಲ ಎಂದು ಸೂಚಿಸಿತ್ತು ಕೋರ್ಟ್. ಸರ್ಕಾರದ ವರದಿಯಲ್ಲಿ ಏನಿದೆ ಅನ್ನೋದು ಪ್ರಶ್ನೆ ಆಗಿತ್ತು. D N A, R C B June ಮೂರರಂದು ಪೊಲೀಸರಿಗೆ ವಿಕ್ಟರಿ ಪೆರೇಡ್ ಮಾಹಿತಿ ನೀಡಿತ್ತು. ಅಸಮರ್ಪಕ ಮಾಹಿತಿ ನೀಡಿದ್ರಿಂದ ಪೊಲೀಸರು ಅನುಮತಿಯನ್ನ ನೀಡಿರಲಿಲ್ಲ ಅಂತ ಹೇಳಲಾಗ್ತಾ ಇತ್ತು. ಅನುಮತಿಯನ್ನ ನೀಡದೇ ಇದ್ರೂ RCB ಸಂಭ್ರಮಾಚರಣೆಯ ಬಗ್ಗೆ ಕರೆ ಕೊಟ್ಟಿತ್ತು. ಅನುಮತಿ ಇಲ್ಲದೆ ಸಂಭ್ರಮಾಚರಣೆಗೆ D N A, R C B, K S C A ಕಾರಣ ಅನ್ನೋದನ್ನ ವರದಿ ಹೇಳ್ತಾ ಇದೆ. ಬಸ್ ಚಲಿಸುವಂತ ದಾರಿ ಉದ್ದಕ್ಕೂ ಪೊಲೀಸ್ ಭದ್ರತೆಯನ್ನು ಒದಗಿಸಲಾಗಿತ್ತು. ಮೂರು ಲಕ್ಷಕ್ಕೂ ಹೆಚ್ಚಿನ ಜನರು ಸಂಭ್ರಮಾಚರಣೆಗೆ ಬಂದಿದ್ರು. ಸ್ಟೇಡಿಯಂ ಬಳಿ ಎರಡು ಆಂಬ್ಯುಲೆನ್ಸು, ಎರಡು ಮೆಡಿಕಲ್ ಟೀಮ್ ಒದಗಿಸಲಾಗಿತ್ತು. ಒಂದು ಅಗ್ನಿಶಾಮಕ ವಾಹನದ ವ್ಯವಸ್ಥೆಯನ್ನೂ ಮಾಡಲಾಗಿತ್ತು. ಪೊಲೀಸರ ಮನವಿ ಮೇರೆಗೆ ಈ ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು. ಆದರೆ D N A, R C B, K S C ಎಯಿಂದ ವೈದ್ಯಕೀಯ ವ್ಯವಸ್ಥೆಯನ್ನು ಕಲ್ಪಿಸಿರಲಿಲ್ಲ. ಪೊಲೀಸ್ ಬಂದೋಬಸ್ತ್ನ ವಿವರವನ್ನ ನೀಡಿದೆ ರಾಜ್ಯ ಸರ್ಕಾರ. ಅಂದ್ರೆ ಸರ್ಕಾರದ ವತಿಯಿಂದ ಏನೇನು ಮಾಡಲಾಗಿತ್ತು, ಏನೇನು ವ್ಯವಸ್ಥೆ ಮಾಡಲಾಗಿತ್ತು ಅನ್ನೋದನ್ನು ವಿವರಿಸಿದ್ದಾರೆ. ಮತ್ತೆ ಇದಕ್ಕೆ ಸರ್ಕಾರದ ಲೋಪದೋಷಗಳು ಏನು ಕಾರಣ ಇಲ್ಲ, ಯಾರ್ಯಾರ ಲೋಪದೋಷಗಳ ಕಾರಣ ಅನ್ನೋದನ್ನು ಅವ್ರು ಹೇಳಿರೋದು. ಆಂಬುಲೆನ್ಸ್ನ ವ್ಯವಸ್ಥೆ ಮಾಡಿದ್ವಿ, ವೈದ್ಯಕೀಯ ವ್ಯವಸ್ಥೆ ಮಾಡಿದ್ವಿ, ಫೈರ್ ಇಂಜಿನ್ ಕೂಡ ಇತ್ತು. ನಮ್ಮ ಕಡೆಯಿಂದ ಏನೇನು ವ್ಯವಸ್ಥೆ ಮಾಡಬೇಕಾಗಿತ್ತು ಆ ವ್ಯವಸ್ಥೆ ಮಾಡಲಾಗಿದೆ. ಅವ್ರಿಗೆ ಭದ್ರತೆಯನ್ನು ಒದಗಿಸಲಾಗಿತ್ತು ಕ್ರಿಕೆಟರ್ಸ್ಗೆ, ಪೊಲೀಸ್ ಜೀಪು ಇವೆಲ್ಲವನ್ನ, ಪೊಲೀಸ್ ವಾಹನ ಈ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. ಆದರೆ ಗೊಂದಲ ಆಗಿದ್ದು ಅಥವಾ ಈ ಅವಘಡ ಸಂಭವಿಸಿದ್ದು, ಈ ಒಂದಷ್ಟು ಸಮಸ್ಯೆಗಳು ಎದುರಾಗೋದಕ್ಕೆ ಕಾರಣ ನಾವು ಅಲ್ಲ, ಡಿ ಎನ್ ಎ ಮತ್ತು R C B, K S C A ಅಂತ ಹೇಳ್ತಾ ಇದ್ದಾರೆ.